ಸಿದ್ದಣ್ಣ, ನೀನಾಗಿ ನೀನೇ ನಿನ್ನ ಮಗ ಎಲ್ಲ ಇದ್ದಾನೆ ಅಂತ ಹೇಳ್ತೀಯೋ ಇಲ್ಲ ನಾನೇ ಪೊಲೀಸ್ನವ್ರು ಕರ್ಕೊಂಡು ಹೋಗೋಣ ಹೇಳು ನೋಡು. ನೀನಾಗಿ ನೀನೇ ನಿನ್ನ ಮಗನ ತಂದು ಒಪ್ಸಿದ್ರೆ ಊರಲ್ಲಿ ನಿನ್ನ ಮಾನ ಮರ್ಯಾದೆ ಉಳಿತೈತೆ. ಇಲ್ಲ ಅಂದರೆ ಎಲ್ರ ಮುಂದೆ ಇನ್ನೂ ಮಾನ ಮರ್ಯಾದೆ ಹರಾಜಾಕ ಹೋಗುತ್ತೆ. ಯೋಚನೆ ಮಾಡೋ ಸಿದ್ದಣ್ಣ, ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತಿರೋದು. ನಿನ್ನ ಮಗ ಎಲ್ಲ ಇದ್ದಾನೆ ಹೇಳ್ಬಿಡು ಪೊಲೀಸ್ನವ್ರ ಮುಂದೆ.
ಲೋ ಸೀನಪ್ಪ, ಏನೋ ಆಗೋದಾಗೋಗ್ಬಿಟ್ಟೈತ್ ಕಂಡ್ಲ. ಇದೊಂದ್ಸಲಿನ ಏನಾದ್ರೂ ಮಾಡಿ ನನ್ನ ಮಗನ್ ಕಾಪಾಡು. ನಿನ್ನ ಕೈ ಮುಗಿತೀನಿ, ಬೇಕಿದ್ರೆ ನಿನ್ನ ಕಾಲಿಗೆ ಬೀಳ್ತೀನಿ ಕಣಪ್ಪ, ನನ್ನ ಮಗನ್ ಕಾಪಾಡು. ಇಲ್ಲ ಅಂದ್ಬಿಟ್ರೆ ಅವನಿಗೆ ದಿಕ್ಕು ದೇಶ ಇಲ್ದಂಗೆ ಹೋಗ್ಬಿಟ್ರೆ ಜೈಲ್ನಾಗ ಸೇರ್ಕೊಂಬಿಟ್ರೆ ನಾವೇನು ಮಾಡೋಣ? ಇರೋನೊಬ್ಬ ಮಗ. ಬೇಡ ಕಣ ಸೀನಪ್ಪ, ನಿನ್ ಕೈ ಮುಗಿತೀನಿ ಕಣೋ, ನನ್ನ ಮಗನ್ ಜೈಲ್ ಪಾಲ್ ಮಾಡ್ಬೇಡ ಕಣೋ ಸೀನಪ್ಪ.
ಏಯ್ ಸಿದ್ದಜ್ಜ, ಈ ಸೀನಪ್ಪ ಯಾವಾಗಲೂ ನ್ಯಾಯದ ಪರ. ನ್ಯಾಯ ಅಂದರೆ ಸೀನಪ್ಪ, ಸೀನಪ್ಪ ಅಂದರೆ ನ್ಯಾಯ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ನ್ಯಾಯನ ನಂಬ್ತೀನಿ, ಪ್ರೀತಿಸ್ತೀನಿ. ಸೊ ನಾನೇನು ಮಾಡೋಕ್ಕಾಗಲ್ಲ. ಅಲ್ಲ ಕಾಣಿಸಿದಜ್ಜ, ಇನ್ನೂ ಇದೆ ನಿನ್ನ ಮಗನ್ನೇನು ತಗೊಂಡೋಗಿ ಇವಾಗ ಏನು ಜೈಲ್ಗೆ ಹಾಕ್ತಾರ ಫಸ್ಟು ಕೇಳೋಣ? ಇಲ್ಲ, ಮೊದಲು ವಿಚಾರಣೆ ಮಾಡ್ತಾರೆ, ಸ್ಥಳ ಮಹಜೂರ್ ಮಾಡ್ತಾರೆ, ಸಾಕ್ಷಿ ಕಲೆಕ್ಷನ್ ಮಾಡ್ತಾರೆ. ಇದೆಲ್ಲ ಆದಮೇಲೆ ನಿನ್ನ ಮಗನೇ ಕೊಲೆಗಾರ ಅಂತ ಗೊತ್ತಾದ ಮೇಲೆ ಜೈಲ್ಗೆ ಹಾಕೋದು ಬಿಡೋದು ಆಮೇಲೆ ಮಾತು. ಮೊದಲು ಈಗ ನಿನ್ನ ಮಗನ್ನ ಕಸ್ಟಡಿಗೆ ತಗೊಂಡು ವಿಚಾರಣೆ ಮಾಡ್ತಾರೆ. ಅರ್ಥ ಆತ ನಿನಗೆ? ನೀನು ತಲೆ ಕೆಡಿಸ್ಕೋಬೇಡ. ನಿನ್ನ ಮಗ ಕೊಲೆ ಮಾಡಿಲ್ಲ ಅಂತ ಅಂದರೆ ಅವನ್ನ ಜೈಲಿಗೆ ಹಾಕಲ್ಲ. ಈಗ ವಿಚಾರಣೆ ಮಾಡಿ ಬಿಡ್ತಾರೆ ಅಷ್ಟೇ. ಏನೋ ಸೀನಪ್ಪ, ಪೊಲೀಸ್ನವ್ರು ಬಂದವ್ರು ಯಾಕ ಊರಿಗೆ? ಏನಾತು? ನಮಸ್ಕಾರ ಸರ್, ಇನ್ಸ್ಪೆಕ್ಟ್ರು ಸರ್. ಓಹೋ, ಗೌಡ್ರಿಗೆ ಹಂಗಾರೆ ಊರಾಗ ಏನು ನಡೀತಾ ಐತೆ ಅಂತ ವಿಚಾರ ಗೊತ್ತಿಲ್ಲ ಅಂಬಂಗಾತು. ಗೌಡ್ರೆ, ನೀವೆಂಥ ಖತರ್ನಾಕ್ ಗೌಡ್ರು ಅಂತ ನನಗೆ ಗೊತ್ತೈತೆ. ಗೊತ್ತಿದ್ದು ಗೊತ್ತಿದ್ದು ನೀವು ನಸ್ಕುನ್ನೇ ಆಟ ಆಡಿದ್ರೆ ನನಗೆ ಇಷ್ಟ ಆಗಲ್ಲ. ಹಾಂ, ಥೋ, ಅದ್ಯಾಕಲ್ಲ ಹಂಗಂತೀಯ? ನನಗೇನ್ಲ ಗೊತ್ತೈತೆ? ನನಗೇನು ಗೊತ್ತಿಲ್ಲ, ದೇವರಾಣೆಗೂ ಗೊತ್ತಿಲ್ಲಪ್ಪ. ಏಳು ಏನಾಗೈತಿ? ಪೊಲೀಸ್ನವ್ರು ಯಾಕೆ ಬಂದಿರೋದು? ಆಹಾ, ಹಂಗಾರೆ ನಿನಗೇನು ವಿಚಾರ ಗೊತ್ತಿಲ್ಲ ಅಲ್ವಾ ಗೌಡ್ರೆ? ಹೇಳ್ಬಿಡ್ತೀನಿ ಕೇಳಿ ನಾನೇನಾ. ಅದೇ ಈ ಸಿದ್ದಜ್ಜನ ಮಗನ ಮೇಲೆ ಒಂದು ಕಂಪ್ಲೇಂಟ್ ಬಂದ್ಬಿಟ್ಟೈತಿ. ಹಾಂ, ಬೆಂಗಳೂರಾಗೇನೋ ಕಳ್ಳತನ, ದರೋಡೆ, ಕೊಲೆ ಮಾಡವ್ರಂತೆ. ಅದ್ರಾಗ ಇವನು ಸಿದ್ದಜ್ಜನ ಮಗ ಸುರೇಶ ಇದಾನಲ್ಲ, ಆ ಸುರೇಶನೂ ಭಾಗಿದಾರನಾಗ್ಬಿಟ್ಟವನೇ. ಅದಕ್ಕೆ ಪೊಲೀಸ್ನವರು ಹುಡಿಕೊಂಬಂದವ್ರೆ. ಎಲ್ಲಿ ಸುರೇಶ ಅಂತನ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹುಡಿಕೊಂಬಂದವ್ರೆ. ಅದಕ್ಕೆ ಅವನು ಎಲ್ಲ ಇದ್ದಾನೆ ಅಂತ ಕೇಳ್ತಿದ್ರು ಸಿದ್ದಜ್ಜನ ಅಷ್ಟೇ, ಇನ್ನೇನಿಲ್ಲ ಗೌಡ್ರೆ. ನೀವೇನ ನೋಡಿದ್ದೀರಾ?
ಓ ಇಲ್ಲ ಕಣಪ್ಪ ಸ್ವಾಮಿ, ನಾನು ಯಾವ ಸುರೇಶನ್ನು ನೋಡಲಿಲ್ಲ, ಯಾರನ್ನೂ ನೋಡಲಿಲ್ಲ ಕಣ್ ಸ್ವಾಮಿ. ಹ್ಞೂ ಇಲ್ಲ ಕಣ್ಲೆ ಸೀನಪ್ಪ, ನಾನು ನೋಡಿಲ್ಲ. ಹಾಂ ಸಾ, ನಾನು ಇನ್ನು ಬರ್ತೀನಿ ಸಾ, ಹೊಲ್ತ ಒಂದಿಟ್ಟು ಕೆಲಸ ಐತೆ. ರೇ ಗೌಡ್ರೆ ನಿಂತ್ಕೊಳ್ರಿ ಕಂಡೇವ್ರಿ. ಆ ನಿಮ್ಮಂಥವ್ರು ಇದ್ಬಿಟ್ರೆ ದೇಶ ಉದ್ಧಾರ ಆದಂಗೇನು. ಹಾಂ, ತಪ್ಪು ಮಾಡೋದು ಎಷ್ಟು ದೊಡ್ಡ ಅಪರಾಧನೋ, ಒಬ್ಬ ತಪ್ಪಿತಸ್ಥನ್ನ ಮುಚ್ಚಾಕೋದು ಮರೆಮಾಚೋದು ಅಷ್ಟೇ ಅಪರಾಧ ಗೌಡ್ರೆ. ಊರಿಗೆ ದೊಡ್ಡ ಗೌಡ್ರು ಅಂತ ಹೆಸ್ರು ಹೇಳ್ಕೊಂಡು ಓಡಾಡ್ತೀರಾ. ಹಾಂ, ಸುರೇಶನ್ ಜೊತೆಗೆ ನೀವೇ ಮಾ ನಿಂತ್ಕೊಂಡು ಮಾತಾಡ್ತಿದ್ನ ನಾನು ಕಣ್ಣಾರೆ ನೋಡಿದ್ದೀನಿ. ನೀವು ನಾಟಕ ಆಡ್ತೀರ, ನಾಟಕ ನಾನು ಸುರೇಶ್ ನೋಡಿಲ್ಲ. ಏನಾಗೈತೆ ವಿಚಾರ ನನಗೆ ಗೊತ್ತಿಲ್ಲ. ಹಾಂ, ನಾನು ಹೋಗ್ತೀನಿ ಹೊಲ್ತಾಗ ಹೋಗ್ತೀನಿ ಅಂತ ನಾಟಕ ಆಡ್ಕೊಂಡು ಹೋಗ್ತಾ ಇದ್ದೀರಾ. ಪೊಲೀಸ್ನರಿಗೆ ನಿನ್ನ ಮೇಲೆ ಅನುಮಾನ ಬರಂಗೆ ಮಾಡಿಬಿಡ್ತೀನಿ ಗೌಡ್ರೆ. ಅದೇನಾಯ್ತು ಎತ್ತಾತು ಹೇಳೋಗಿ ಬರ್ರಿ ಬರ್ರಿ ಗೌಡ್ರೆ ಹೇಳ್ರಿ. ಆಹಾ, ನನಗೆಲ್ಲ ವಿಚಾರ ಗೊತ್ತೈತೆ. ಲೇ ಸೀನಪ್ಪ, ಇದ್ಯಾಕಲ್ಲ ಹಿಂಗೆ ಮಾತಾಡ್ತೀಯ? ಅವನು ಬೆಂಗಳೂರಿಂದ ಬಂದ, ಬೆಂಗಳೂರಿಂದ ಬಂದ ತಕ್ಷಣ ಗೌಡ್ರೆ ಚೆನ್ನಾಗಿದ್ದೀರಿ ಅಂತ ಕೇಳ್ದೆ. ಊನಪ್ಪ ಚೆನ್ನಾಗಿದ್ದೀನಿ ಅಂತ ಇಷ್ಟೇ ಕಂಡ್ಲ ಹೇಳಿದ್ ಸೀನಪ್ಪ, ನಾನು ಬೇರೆ ಏನು ಮಾತಾಡಿಲ್ಲ ಕಣಲೇ. ತಿರ್ಗಾ ಆಮೇಲೆ ನೀನು ಪೊಲೀಸ್ನವ್ರು ತಗೊಂಡೋಗಿ ಹಂಗೆ ಹೇಳ್ಗಿಳಿಯ, ಈ ಗೌಡ್ರನ್ನು ಸೇರ್ಕೊಂಡವ್ರು ಅವ್ನು ಮಾಡಿರೋ ಕೆಲಸದಾಗೆ ಅಂತಾನೆ. ಅವನು ನನ್ನ ತಗಿಂದ ಮಾತಾಡಿ ಹೋದ ಮೇಲೆ ಗೊತ್ತಾಗಿದ್ದು ಇವನು ಎಂಥ ಕೊಲಗಡ್ಕ ಕಳ್ಳನ ಮಗ ದರೋಡೆಕೋರ ಅಂತಾನೆ. ಆಮೇಲೆ ನಾನು ಅವನಿಗೆ ನಾನು ಸಿಕ್ಕೂ ಇಲ್ಲ, ನಾನು ಅವನ ಜೊತೆಗೆ ಮಾತಾಡೋ ಇಲ್ಲ ಕಣ್ಲ ಸೀನಪ್ಪ. ಅವನು ಎತ್ತೋಗ್ಯವನೋ ಏನೋ ನನಗೆ ಗೊತ್ತಿಲ್ಲ ಕಣ್ಲೆ ದೇವರಾಣೆಗೂನು. ಹ್ಞೂ, ನನ್ನ ಸಿಲ್ಕುಸ್ಬೇಡ ಕಣಪ್ಪ, ಇದ್ರಾಗೆ ನನ್ನ ಸಿಗಾಕಿಸ್ಬೇಡ. ರೇ ಸೀನಪ್ಪರೇ, ಗೌಡ್ರೆ, ರೇ ಸಿದ್ದಣ್ಣರೇ, ಈಗ ನಿಮ್ಮ ಸುರೇಶನ್ ತೋರಿಸ್ತಿರೋ ಇಲ್ಲ ನಮ್ಮ ಪೊಲೀಸ್ ಲ್ಯಾಂಗ್ವೇಜಲ್ಲಿ ನಿಮಗೆ ಬುದ್ಧಿ ಕಲಿಸಿ ಆಮೇಲೆ ನಾನೇ ಸುರೇಶನ್ ಹುಡಿಕೊಳ್ಳ ಹೇಳಿ. ರೇ ಸೀನಪ್ಪ, ಕರ್ಕೊಂಡೋಗ್ರಿ ಅದೆಲ್ಲಿರೋದು ಸೀನಪ್ಪ ಇವರ ಸಿದ್ದಣ್ಣನ ಮನೆ.
ಇಲ್ಲ ಸಾ, ನನ್ನ ಮಗ ತಪ್ಪು ಮಾಡ ಅಂತನಲ್ಲ ಸಾ, ಏನೋ ಸಣ್ಣ ಪುಟ್ಟ ತಪ್ಪು ಮಾಡ್ಬೋದು ಸಾ, ಕೊಲೆ ಮಾಡ ಅಂತದ ಆ ಕುರೂರಿ ಅಲ್ಲ ಸಾ ಅವನು, ಕುರೂರಿ ಅಲ್ಲ. ಎಂದು ಒಂದು ಕೋಳಿನೂ ಕೊಯ್ದ್ರೂಣ ಕಳ್ಕೊಂಡಿಲ್ಲ ಸಾ ಅವನು. ಎದ್ರುಕಮ್ಮನ್ ರಕ್ತ ನೋಡಿರಿ ಎದ್ರುಕಮ್ಮನು ಸಾ ಅಂತನೂ ಕೊಲೆ ಮಾಡ್ಯವನೇನ್ ಸಾ? ಇಲ್ಲ ಸಾ, ಮಾಡಿಲ್ಲ ಸಾ. ಯಾರೋ ನಿಮ್ಗೆ ತಪ್ಪು ತಪ್ಪಾಗಿ ಏನೋ ಹೇಳ್ಬಿಟ್ಟವ್ರು ಸಾ, ತೆಪ್ ತೆಪ್ಪು ಹೇಳ್ಬಿಟ್ಟು ನಿಮ್ಮನ್ನು ಕಳಿಸ್ಬಿಟ್ಟವ್ರೆ. ನಂಬೇಡಿ ಸಾ, ಯಾರ ಮಾತು ನನ್ಬೇಡಿ. ನನ್ನ ಮಗ ಕೊಲೆಗಾರನಲ್ಲ ಸಾ, ನನ್ನ ಮಗ ಕೊಲೆಗಾರನಲ್ಲ. ಹ್ಞೂ.
ಅದೆಲ್ಲ ನಮಗೆ ಗೊತ್ತಿದೆ, ನಿಮ್ಮ ಮಗ ತಪ್ಪು ಮಾಡ್ಯವನೋ ಇಲ್ಲೋ ಅಂತ ವಿಚಾರಣೆ ಆದ್ಮೇಲೆ ಗೊತ್ತಾಗುತ್ತೆ. ಹಾ, ಈಗ ಅವನ್ನ ಕೋರ್ಟಿಗೆ ತಗೊಂಡೋಗಿ ಸಬ್ಮಿಟ್ ಮಾಡ್ತೀವಿ, ಆಮೇಲೆ ಗೊತ್ತಾಗುತ್ತೆ ನಿಮ್ಮ ಮಗ ತಪ್ಪು ಮಾಡಿದಾನೋ ತಪ್ಪಿತಸ್ಥನೋ ಅಲ್ವೋ, ಆರೋಪಿನೋ ನಿರಾಪರಾಧಿನೋ ಅಂತನ ಗೊತ್ತಾಗುತ್ತೆ. ಅಲ್ಲಿವರೆಗೂ ವಿಚಾರಣೆ ನೀವು ಸಹಕರಿಸ್ಬೇಕಷ್ಟೇ. ಅದನ್ನ ಬಿಟ್ಟು ನನ್ನ ಮಗ ತಪ್ಪು ಮಾಡಿಲ್ಲ, ನನ್ನ ಮಗ ತಪ್ಪು ಮಾಡಿಲ್ಲ ಅಂತ ಅಂತ ಹೇಳ್ಕೊಂಡು ಓಡೋದಲ್ಲ. ಅಲ್ರಿ ಸಿದ್ದಣ್ಣರೇ, ನಿನ್ನ ಮಗ ತಪ್ಪು ಮಾಡಿಲ್ಲ ಅಂತಂದ್ರೆ ಯಾಕೆ ತಲೆ ತಪ್ಪಿಸ್ಕೊಂಡು ಓಡಬೇಕಾಗಿತ್ತು? ಹಾ, ಧೈರ್ಯವಾಗಿ ಬರಬೇಕಾಗಿತ್ತು ಪೊಲೀಸ್ ಮುಂದೆ. ಅದನ್ನ ಬಿಟ್ಟು ತಲೆ ತಪ್ಪಿಸ್ಕೊಂಡು ಓಡಾಡ್ತಿದ್ರೆ ಇನ್ನು ಅನುಮಾನ ಜಾಸ್ತಿ ಆಗುತ್ತೆ ಕಣ್ರಿ, ಅರ್ಥ ಮಾಡ್ಕೊಳ್ಳಿ. ರೇ ಸೀನಪ್ಪ, ನಡೀರಿ ಹೋಗೋಣ ಅವ್ರ ಮನೆ ಹತ್ರ.
ಲೋ ಸೀನಪ್ಪ, ನನ್ನ ಮೇಲೆ ಮಾತ್ರ ಏನು ಗೂಬೆ ಕುಂಡ್ರಿಸ್ಬೇಡ ಕಣ್ಲ. ಹೆಂಗೋ ಜೀವನ ಮಾಡ್ತಾ ಇದ್ದೀನಿ ಊರಾಗೆ. ಈ ಪೊಲೀಸ್ನವ್ರ ಸವಾಸ ಗೊತ್ತಲ್ವೇನ್ಲ, ಒಂದ್ಸಲಿ ಏನನ್ನ ಕಂಪ್ಲೇಂಟ್ ಹಾಕ್ಯಂಬಿಟ್ಟು ಸ್ಟೇಷನಿಗೆ ಕರ್ಕೊಂಡು ಹೋದು ಅಂದರೆ ಹಾಂ ಅವಾಗವಾಗ ಅವಾಗವಾಗ ಕರಿತಿರ್ತಾರೆ, ಊರಾಗ ಮರ್ಯಾದೆ ಇರ್ತೈತೆ ಅನ್ಲ. ನಾನು ಏನು ತಪ್ಪು ಮಾಡಿಲ್ಲ ಕಣ್ಲೆ, ಅವನ್ ಏನು ಮಾತಾಡಿಲ್ಲ ಕಣ್ಲೆ ಸೀನಪ್ಪ. ಹ್ಞೂ.
ಏ ಗೌಡ್ರೆ, ತಲೆ ಕೆಡಿಸ್ಕೋಬೇಡ್ರಿ. ಯಾರು ತಪ್ಪು ಮಾಡ್ಯವ್ರೋ ಅವರು ಶಿಕ್ಷೆ ಅನುಭವಿಸ್ಲೇಬೇಕು. ಉಪ್ಪು ತಿಂದನು ಒಂದಲ್ಲ ಒಂದಿನ ನೀರು ಕುಡಿಬೇಕು. ನನ್ನ ಪಾಲಿಸಿ ಅಷ್ಟೇ. ನಾನು ತಪ್ಪು ಮಾಡಿರೋ ನಾನು ಶಿಕ್ಷೆ ಅನುಭವಿಸ್ಬೇಕು, ನೀನು ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಬೇಕು ಅಷ್ಟೇ ಗೌಡ್ರೆ ನನ್ನ ಪಾಲಿಸಿ. ಸರಿ ಬಿಡ್ರಿ, ಆಯಿತು, ನೋಡ್ಕೊಂಬಣ. ಈಗ ಅವನು ಸುರೇಶ್ ಎಲ್ಲ ಇದ್ದಾನೆ ಎಂಬುದು ಗೊತ್ತಾ ನಿಮಗೆ?
ನಾನೇನು ಅವನ್ ಮಾತಾಡಿಲ್ಲ ಕಂಡ ಸೀನಪ್ಪ. ಎದ್ದಾಗ ಅವ್ರ ಮನೆ ಮುಂದೆ ಓಡಾಡ್ತಿದ್ದ. ಅವ್ರದ್ದು ಅಲ್ಲಿ ಹೊರಗೊಂದು ಮನೆ ಐತಲ್ಲ ಊರಿಂದ ಹೊರಗೆ, ಅಲ್ಲಿ ಮಂತಾಗಿದ್ದ. ಹ್ಞೂ, ಅಲ್ಲೇ ಇದ್ದಾನೋ ಎಲ್ಲೋ ಏನೋ ಗೊತ್ತಿಲ್ಲ ಕಣ್ಲೆ.
ಪೊಲೀಸ್ ಇನ್ಸ್ಪೆಕ್ಟರ್ ಸರ್, ಬನ್ನಿ ಸರ್. ಅವನು ಸುರೇಶ್ ಎಲ್ಲ ಇದ್ದಾನೆ ಎಂಬುದು ಗೊತ್ತಾಯ್ತು. ನಾನು ಕರ್ಕೊಂಡು ಹೋಗ್ತೀನಿ ಬರ್ರಿ. ಬರ್ರಿ ಸರ್, ನನಗೆ ಗೊತ್ತೈತೆ, ಕರ್ಕೊಂಡು ಹೋಗ್ತೀನಿ, ತಲೆಗಿಡಿಸ್ಬೇಡ್ರಿ. ಬರ್ರಿ ಬರ್ರಿ ಸಾ.
ರೇ ಸೀನಪ್ಪ, ಹೇಳಿದ್ದೆ ಎಷ್ಟು ಸಲ ಹೇಳ್ತೀರಿ, ನಡೀರಿ.
Cool down sir, cool down. ಅದೇ ಯಾಕೆ ಅಷ್ಟೊಂದು ಇದನ್ನು ರೈಸ್ ಮಾಡ್ಕೊಂಡು ಮಾತಾಡ್ತೀರಾ? Cool down sir. ಇವತ್ತು ಯೋಗ ದಿನಾಚರಣೆ, ಶಾಂತಿಯಿಂದ ವರ್ತಿಸ್ಬೇಕು ಸರ್. ಬನ್ನಿ ಸರ್, ತೋರಿಸ್ತೀನಿ ಬನ್ನಿ.
ಮಿಸ್ಟರ್ ಸುರೇಶ್, ನೀವೆಷ್ಟೇ ತಲೆ ತಪ್ಪಿಸ್ಕೊಂಡು ಓಡಾಡಿದ್ರು ಈ ಪೊಲೀಸ್ ಕಣ್ಣಿಗೆ ಮಣ್ಣೆರ್ಚಕ್ಕಾಗಲ್ಲ. ನೀವೆಲ್ಲಿದ್ದೀರಾ ಅಂಬುದು ಗೊತ್ತಾಯ್ತು, ಹೊರಗಡೆ ಬಂದ್ಬಿಡಿ, ಹೊರಗಡೆ ಬಂದ್ಬಿಡಿ ಸುರೇಶ್. ನಾವೇ ಒಳಗಡೆ ಬಂದ್ರೆ ಸರಿ ಇರಲ್ಲ. ಮಿಸ್ಟರ್ ಸುರೇಶ್, ಕೇಳಿಸ್ತಾ ಇಲ್ಲ ನಾವು ಮಾತಾಡ್ತಿರೋದು? ದಯವಿಟ್ಟು ಹೊರಗಡೆ ಬನ್ನಿ, ನಮ್ಮ ಕೋಪಕ್ಕೆ ಕಾರಣ ಆಗಬೇಡಿ.
ಸುರೇಶ, ಏ ಸುರೇಶ, ಬಾರೋ ಹೊರಗೆ ಬಾರೋ. ಕಾನೂನಿ ಕಣ್ಣಿಗೆ ಮಣ್ಣೆರ್ಚಕ್ಕೆ ಯಾವನ್ ಕೈಲಾಗಲ್ಲ, ಬಾ ಹೊರಗೆ ಬಾ.